ಇವತ್ತು ಉಜ್ಜಿನಿಗೆ ಹೋಗ್ತಿರೋದು ಯಾಕೆ?
ಹಾಂ
ಅದೇ ಸಂಡೇ ride, ಇವತ್ತು amavase.
ಹಾಂ
ಅದೇ ನನಗೆ ಗೊತ್ತಿರೋದು ಎಷ್ಟು ಇನ್ಫಾರ್ಮೇಷನ್ ಗೊತ್ತಿತ್ತು ಅದನ್ನು ಒಂದು ಮಾತು ಹೇಳ್ತಾರೆ ಗುರು, ಏನೋ ಹೇಳ್ತಿರ್ತಾರೆ ಗುರು, ಹಂಪಿನ ಹೊರಗಡೆಯಿಂದ ನೋಡು, ಉಜ್ಜಯಿನಿನ ಒಳಗಡೆಯಿಂದ ನೋಡು ಅಂತ ಒಂದು ಗಾದೆ ಮಾತೈತಿ, ಅದನ್ನೇ ಹೇಳ್ದೆ ಈಗ.
ಹಾಂ
ಆಮೇಲೆ ಅದು ನನಗೆ ಗೊತ್ತಿರೋ ಪ್ರಕಾರ ಅಲ್ಲೇನೀಗ ಉಜ್ಜಿನಿಗೆ ನಾವು ದೇವಸ್ಥಾನ ನೋಡ್ತೀವಲ್ಲ, ಎಣ್ಣೆ ಗೋಪುರ, ಎಣ್ಣೆ ಗೋಪುರ ಭಾರತದಾಗೆ ಇರೋದು ಇದೊಂದೇ ಅಂತೆ.
ಹಾಂ
ಉಜ್ಜಿನಿ ಮರಳು ಸಿದ್ದೇಶ್ವರ ಗೋಪುರ, ಗೋಪುರಕ್ಕೆ ಎಣ್ಣೆ ಪೂಜೆ ಮಾಡೋದು ಇದೊಂದೇ. ಅದು ಯಾವ ದೇವಸ್ಥಾನ ಅದ್ಭುತವಾಗಿದೆ ಅಂತೆ. ಹಳೆ ಕಾಲದಲ್ಲ ಪೀಸ್ಫುಲ್ ಆಗಿರುತ್ತೆ ಅನ್ನೋದೊಂದು ಇಮ್ಯಾಜಿನೇಷನ್ ನನಗೆ. ಮಠದ ವಿಶೇಷತೆ ಏನು, ಯಾವ ಥರ ಇದೆ ಅಂತ ನೋಡೋಣ. ಆಮೇಲೆ ಈ ದೇವಸ್ಥಾನವೂ ಕೂಡ ಕರ್ನಾಟಕದಲ್ಲಿ ಅಪಾರ ಭಕ್ತ ಸಮೂಹನ ಹೊಂದಿರುವಂಥ ದೇವಸ್ಥಾನ ಮರಳು ಸಿದ್ದೇಶ್ವರ ಅಂತ. ಚಾನಲ್ನ ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡೋಣ. ಸ್ನೇಹಿತರ ಜೊತೆಗೆ ಇನ್ನೊಂದೇನು ಇನ್ಫಾರ್ಮೇಷನ್ ಹೇಳಬೇಕು ಅಂದರೆ, ಶ್ರೀ ಉಜ್ಜಿನಿ ಮರಳು ಸಿದ್ದೇಶ್ವರ ಮಠ ಬಳ್ಳಾರಿಯಿಂದ 110 ಕಿಲೋಮೀಟ್ರು, Davangereಯಿಂದ 70 ಕಿಲೋಮೀಟ್ರು, ಆಮೇಲೆ ಹರಪನಹಳ್ಳಿಯಿಂದ ಒಂದು 30 ಕಿಲೋಮೀಟ್ರು ಆಗುತ್ತೆ. ಇಲ್ಲಿಗೆ ಟ್ರೈನ್ ವ್ಯವಸ್ಥೆ ಕೂಡ ಇದೆ. ಅಂದರೆ Davangereಯಿಂದ ಬೆಳಗ್ಗೆ 7 ಗಂಟೆ 7:30ಗೆ ಒಂದು ಟ್ರೈನ್ ಬರುತ್ತೆ. ಕೊಟ್ಟೂರಿಗೆ ಬಂದು ಇಳ್ಕೊಂಡು ಕೊಟ್ಟೂರಿಂದ ನಾವು ಗಾಡಿ ಏನಾದರೂ ಮಾಡಿಕೊಂಡು ಇಲ್ಲಾಂದರೆ ಆಟೋದಲ್ಲಾದರೂ ಹೋಗ್ಬೋದು. ಯಾರು ನೋಡಿಲ್ವೋ ಅವ್ರು ಒಂದ್ಸಲ ವಿಸಿಟ್ ಮಾಡಿ. ನಾವು ಕೊಟ್ಟೂರಿಂದ 2 ಕಿಲೋಮೀಟ್ರ್ ಹಿಂದೆಯೇ ಇದ್ದೀವಿ. ಊರೊಳಗೆ amavase ಇರೋದಕ್ಕೆ ಫುಲ್ ರಶ್ ಇರುತ್ತೆ ಅಂತ ನನ್ನ ಫ್ರೆಂಡ್ಸ್ ಬೇರೆ ಮೊದಲೇ ಹೇಳ್ಬಿಟ್ಟಿದ್ದಾರೆ. ನೋಡೋಣ, ಎಷ್ಟರ ರಶ್ ಇರಲಿ, ಒಳಗಡೆ ಹೋಗೋಣ, ದರ್ಶನ ಪಡೆಯೋಣ ಅಂತ. ಈ ಗುರು ಕೊಟ್ಟೂರೇಶ್ವರನ ನಾಡಿಗೆ ಸುಸ್ವಾಗತ. Welcome to Kottur. Bye.
ನಮ್ಮ ಜೊತೆ ಟ್ರಿಪ್ ಬರ್ತೀಯ?
ಹಾಂ, ಸಣ್ಣದಾಗಿ ಒಂದು ಬ್ರೇಕ್ ಹಾಕ್ಕೊಂಡು ಟೀ ಕುಡಿದ್ವಿ. ಕೊಟ್ಟು ನಮ್ಮ ಹುಡುಗಂದು ಒಂದು ಏನೋ ಹರಕೆ ಇತ್ತಂತೆ, amavase ದಿನ ಪೂಜೆಗೆ ಬರ್ತೀನಿ ಅಂತ, ಅವನನ್ನು ಎತ್ತಾಕೊಂಬಂದಿದ್ದೀವಿ ಇವತ್ತು.
ತಪ್ಪು ತಪ್ಪು ತಪ್ಪು.
ಅಣ್ಣ, ಉಜ್ಜಿನಿಗೆ ಹೋಗೋ ದಾರಿ ಇದಾವಣ? ಉಜ್ಜಿನಿಗೆ ಹೋಗೋ ದಾರಿ
ಎಲ್ಲಿಗೆ ಹೋದಾರ ಅಲ್ಲಿ ಹೋಗಿ
ಅಲ್ಲೇ ಹೋಗ್ಬೇಕಿತ್ತ?
ಹಿಂಗಲ್ಲ.
ಅದೋ ರೂಟಿಗೆ ಬಂದು ರೂಟ್ ಮಿಸ್ ಮಾಡ್ಕೊಂಡು ಕೊಟ್ಟೂರಲ್ಲಿ ರೌಂಡ್ ಹೊಡಿತಿದ್ದೀವಿ. ಬಾಗುರು, ಕೊಟ್ಟೂರಿಂದ ನಾವು ಒಂದು 2 ಕಿಲೋಮೀಟ್ರ್ ಮುಂದೆ ಇದ್ದೀವಿ. ಆಲ್ರೆಡಿ ತುಂಬ ಲೇಟಾಗಿ ಹೋಗಿದೆ, ಬಟ್ ಇವತ್ತು ಸಂಡೇ ಅಲ್ಲ, ಹಾಗಾಗಿ ನಡೆಯುತ್ತೆ. ಬಂದಿರೋದೇ ride, ಹಾಗೆ ಒಂದು ದರ್ಶನ ಮಾಡ್ಕೊಂಡು ನಮ್ಮ ಹುಡ್ಗಂದೊಂದು ಹರಕೆ ತೀರಿಸ್ಕೊಂಡು ಹೋಗೋಣ ಅಂತ ಫ್ರೀಯಾಗೆ, ಅರ್ಜೆಂಟಲ್ಲಿ ಏನಿಲ್ಲ, ಆರಾಮಾಗೆ ಹೋಗ್ತಿದ್ದೀವಿ. ಆದಷ್ಟು ವಿಡಿಯೋನ ಕೊನೆ ತನಕ ನೋಡಿ, ವಿಡಿಯೋ ಚೆನ್ನಾಗಿರುತ್ತೆ ಅಂತ ಗ್ಯಾರಂಟಿ ಕೊಡ್ತೀನಿ. ಯಾಕೆಂದರೆ ದೇವಸ್ಥಾನ ಅದ್ಭುತವಾಗಿದೆ.
ನೋಡದೇ ಇರೋರು ಕೂಡ ಈ ದೇವಸ್ಥಾನಕ್ಕೆ ಒಂದ್ಸಲ ಬನ್ನಿ, ನಿಮ್ಮ ಮನ್ಸಿಗೆ ಖುಷಿ ಆಗುತ್ತೆ. ಪ್ರೆಸೆಂಟ್ ಇವಾಗ ಕರೆಕ್ಟಾಗಿ ಉಜ್ಜಿನಿಲಿದ್ದೀವಿ. ನಾನು ಫಸ್ಟ್ ಟೈಮ್ ಬಂದಿರೋದಕ್ಕೆ ಫುಲ್ ಕನ್ಫ್ಯೂಷನ್ ನನಗೆ, ಎಲ್ಲಿ ಹೋಗಬೇಕು ಎಲ್ಲಿ ನೋಡಬೇಕು, ಬರೀ ಅಡ್ರೆಸ್ ಕೇಳೋದೇ ಆಗೋಯ್ತು ಇಷ್ಟೊತ್ತು. ಇನ್ನೂ ಕನ್ಫರ್ಮಾಗಿ ಗೊತ್ತಿಲ್ಲ ಎಲ್ಲಿದೆ ಅಂತ. ಒಂದು ಸಲ ಬರೋ ತನಕ ಹಂಗೆ, ಆಮೇಲೆ ನೀವು ಯಾವಾಗ ಕೇಳಿದರೆ ಹೇಳ್ತೀನಿ ಎಲ್ಲಿದೆ ಹೆಂಗೆ ಇದೆ ಅಂತ. ಇವತ್ತು ಇಷ್ಟೊಂದು ಅಂಗಡಿಗಳಿದೆ ಅಂದರೆ amavase ಫುಲ್ ಜೋರಿದೆ. ಸಿದ್ದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ದಾರಿ ದೊಡ್ಡದಿದೆ ನೋಡಿ. ujjini ಜಗದ್ಗುರು ಸದ್ಧರ್ಮ ಸಿಂಹಾಸನ ಮಹಾಸಂಸ್ಥಾನ ಪೀಠ. ಎಲ್ಲ ಹಣ್ಣುಕಾಯಿಗೆಲ್ಲ amavase ಇರೋದಕ್ಕೆ ಇಷ್ಟೊಂದು ರಶ್ ಅನ್ಸುತ್ತೆ. amavase ಇರೋದಕ್ಕೆ ಫುಲ್ ರಶ್ ಇದೆ ಇಲ್ಲಿ. ಒಳಗಡೆ ಹೋಗೋದು ಕಷ್ಟ ಅನ್ಸುತ್ತೆ. ಒಂದು 2 ಅವರ್ 3 ಅವರ್ ಅಂದ್ರೆ ಲೈನಲ್ಲಿ ನಿಂತ್ಕೋಬೇಕು. ಪರವಾಗಿಲ್ಲ, ಆದರೂ ಹೋಗಿ ಬರೋಣ.
2 hours later.
ಭೇಟಿ ಕೊಟ್ಟಿದ್ದು ಒಳ್ಳೆ ಖುಷಿ ಆಯಿತು. ಬಟ್ ಏನು ಪ್ರಾಬ್ಲಮ್ ಅಂತಂದರೆ ಒಳಗಡೆ ವೀಡಿಯೋ ಮಾಡೋಕೆ ಅಲೋನೇ ಮಾಡಲ್ಲ. ಯಾಕೆ ಅದು ಇವಾಗ amavase ದಿನ ಅಲ್ಲ, ಫುಲ್ ರಶ್ ಇರುತ್ತೆ. ನಮಗೆ ಅಲ್ಲಿ ನೋಡಿ ಆಶ್ಚರ್ಯ ಆಗಿದ್ದೇನು ಅಂದರೆ ವರ್ಷಕ್ಕೊಂದ್ಸಲ ಗೋಪುರದ ಅಭಿಷೇಕ ಮಾಡ್ತಾರಂತೆ. ಮರಳು ಸಿದ್ದೇಶ್ವರ ದೇವಸ್ಥಾನ ವಿಸಿಟ್ ಮಾಡಿದ್ದು ನನಗಂತೂ ಭಾಳ ಖುಷಿ ಆಯಿತು. ಪ್ರಸಾದನೂ ಅಷ್ಟೇ ಅದ್ಭುತವಾಗಿತ್ತು. ಅದನ್ನೆಲ್ಲ ಇಡಿ ಪ್ರಸಾದದ ಕೊಠಡಿ ಆಗಿರ್ಬೋದು, ಅಲ್ಲಿ ನೀಟ್ನೆಸ್ ಆಗಿರ್ಬೋದು, ಅಲ್ಲಿ ಮಠ ಹುಡುಗರು ಮಾಡ್ತಿರೋಂಥ ಕೆಲಸಗಳಾಗಿರ್ಬೋದು, ಅದೆಲ್ಲದನ್ನೂ ಖುಷಿ ಕೊಡುತ್ತೆ. ನೀವು ಒಂದ್ಸಲ ಭೇಟಿ ಕೊಡಿ ಅಂತ ಹೇಳ್ತಾ, ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.